ಸ್ನೇಹಿತರೆ ನಮಸ್ಕಾರ. ಭಾರತ ತಂಡಕ್ಕೆ ಸಿಕ್ಕ 13 ವರ್ಷದ ಬಾಲಕ ಈತ ಎದುರಿಸಿದ ಕೇವಲ 178 ಎಸೆತಗಳಲ್ಲಿ 508 ರನ್ ಬಾರಿಸುವ ಮೂಲಕ Virat kohli ಅವರ ದಾಖಲೆಗಳನ್ನು ಮುರಿದು ಹಾಕಿದ್ದಾರೆ. ಇನ್ನು ವೀಕ್ಷಕರ, Virat kohli ಅವರ ಸ್ಥಾನಕ್ಕೆ ಈ ಬಾಲಕ ಎಂಟ್ರಿ ಕೊಟ್ಟಿದ್ದು, ಅದೇ ರೀತಿ ವೀಕ್ಷಕರ, 5ನೇ ಟೆಸ್ಟ್ ಪಂದ್ಯದಲ್ಲಿ ಇಂಗ್ಲೆಂಡ್ ತಂಡದ ವಿರುದ್ಧ ಈ ಆಟಗಾರ ಕಣಕ್ಕಿಳಿಯುವ ಸಾಧ್ಯತೆ ಇದೆ. ವೀಕ್ಷಕರೇ, ಇವತ್ತಿನ ಕ್ರಿಕೆಟ್ ಸುದ್ದಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ಈ ಬಾಲಕನ ಪ್ರದರ್ಶನಕ್ಕೆ ವಿಡಿಯೋಗೊಂದು ಲೈಕ್ ಮಾಡೋದ್ರ ಮೂಲಕ ನಿಮ್ಮ ಒಂದು ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ನಿಮಗೆ ಟೀಮ್ ಇಂಡಿಯಾ ತಂಡದಲ್ಲಿ ಯಾವ ಆಟಗಾರರ ಮೇಲೆ ಜಾಸ್ತಿ ಅಭಿಮಾನವಿದೆ ಎಂಬುದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಹಲವಾರು ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸಿ. ವೀಕ್ಷಕರ, ಇಂಗ್ಲೆಂಡ್ ವಿರುದ್ಧ ನಡೆಯುತ್ತಿರುವ 5 ಟೆಸ್ಟ್ ಪಂದ್ಯಗಳ ಸರಣಿಯಲ್ಲಿ ಇದೀಗ ಇಂಗ್ಲೆಂಡ್ ತಂಡವು ಒಂದು ಪಂದ್ಯವನ್ನು ಗೆದ್ದುಕೊಂಡಿದೆ. ಇನ್ನು ಉಳಿದ 3 ಪಂದ್ಯಗಳನ್ನು ಟೀಮ್ ಇಂಡಿಯಾ ತಂಡವು ಗೆದ್ದುಕೊಂಡರೆ, ಅದೇ ರೀತಿ ವೀಕ್ಷಕರ, 5ನೇ ಟೆಸ್ಟ್ ಪಂದ್ಯದಲ್ಲಿ ಈ 13 ವರ್ಷದ ಬಾಲಕ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಇನ್ನು ವೀಕ್ಷಕರ, Virat kohli ಅವರು ಈ ಒಂದು ಸರಣಿಯಿಂದ ಹೊರಬಿದ್ದಿದ್ದು, ಅದೇ ರೀತಿ ವೀಕ್ಷಕರ, IPLನಲ್ಲೂ ಕೂಡ Virat kohli ಅವರು ಕಾಣಿಸಿಕೊಳ್ಳುತ್ತಾರಾ ಅಥವಾ ಇಲ್ವಾ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. ಹೌದು ವೀಕ್ಷಕರೇ, ಈ ಒಂದು ಸರಣಿಯಲ್ಲಿ ಅನುಭವಿ ಆಟಗಾರರ ಕೊರತೆಯನ್ನು ಅನುಭವಿಸುತ್ತಿರುವ ಟೀಮ್ ಇಂಡಿಯಾ ತಂಡವು ಹೊಸ ಹೊಸ ಆಟಗಾರರಿಗೆ ಅವಕಾಶವನ್ನು ಕೊಟ್ಟಿತ್ತು. ಇನ್ನು ವೀಕ್ಷಕರ, ಭಾರತ ತಂಡಕ್ಕೆ 13 ವರ್ಷದ ಬಾಲಕ ಕೂಡ ಎಂಟ್ರಿ ಕೊಟ್ಟಿದ್ದು, ಅದೇ ರೀತಿ ವೀಕ್ಷಕರ, ಈತನು ಎದುರಿಸಿದ ಕೇವಲ 178 ಎಸೆತಗಳಲ್ಲಿ 81 ಬೌಂಡ್ರಿ ಹಾಗೂ 18 ಸಿಕ್ಸರ್ ಸಿಡಿಸುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಇನ್ನು ವೀಕ್ಷಕರ, ಈ 13 ವರ್ಷದ ಬಾಲಕ Virat kohli ಅವರ ಸ್ಥಾನಕ್ಕೆ ಕಣಕ್ಕಿಳಿಯುವ ಸಾಧ್ಯತೆ ಇದೆ. ವೀಕ್ಷಕರ, ಈತನ ಹೆಸರು ಎಸ್ ಶ್ರವಣ್ ಚೌಡೆ. ಇದು ವೀಕ್ಷಕರ, ಸರಸ್ವತಿ ವಿದ್ಯಾಲಯ ತಂಡದ ಆರಂಭಿಕ ಆಟಗಾರನಾದ ಹಾಗೂ ನಾಯಕ ಎಸ್ ಶ್ರವಣ್ ಚೌಡೆ ಅವರು ಮುಂಬೈ ಇಂಡಿಯನ್ಸ್ ಜೂನಿಯರ್ 14 ವಯೋಮಿತಿ ಕ್ರಿಕೆಟ್ ಟೂರ್ನಿಯಲ್ಲಿ ಅಜೇಯ 508 ರನ್ಗಳನ್ನು ಸಿಡಿಸುವ ಮೂಲಕ ಮುಂಬೈನ ಪ್ರಣವ್ ಧನವಾಡೆ ಹಾಗೂ ಪೃಥ್ವಿ ಶಾ ಅವರ ಸಾಲಿಗೆ ಸೇರ್ಪಡೆಗೊಂಡಿದ್ದಾರೆ. ವೀಕ್ಷಕರೇ, ಈ 13 ವರ್ಷದ ಬಾಲಕ 178 ಎಸೆತಗಳಲ್ಲಿ ಒಂದೇ ಇನ್ನಿಂಗ್ಸ್ನಲ್ಲಿ 81 ಬೌಂಡ್ರಿ ಹಾಗೂ 18 ಸಿಕ್ಸರ್ಗಳನ್ನು ಸಿಡಿಸಿದ್ದು, ಅದೇ ರೀತಿ ವೀಕ್ಷಕರೇ, 285 ಸ್ಟ್ರೈಕ್ ರೇಟ್ನೊಂದಿಗೆ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಇನ್ನು ವೀಕ್ಷಕರ, ಸರಸ್ವತಿ ವಿದ್ಯಾಲಯ ತಂಡವು ನಿಗದಿತ 40 ಓವರ್ಗಳಲ್ಲಿ 705 ರನ್ಗಳನ್ನು ಕಲೆ ಹಾಕಿ ಈ ಒಂದು ಆಟಗಾರನ ಮೂಲಕ ಆ ಒಂದು ಪಂದ್ಯವನ್ನು ಗೆದ್ದುಕೊಂಡಿತು. ಇನ್ನು ವೀಕ್ಷಕರೇ, ಈ 13 ವರ್ಷದ ಬಾಲಕ ಮುಂದಿನ ದಿನಮಾನಗಳಲ್ಲಿ ಭಾರತ ತಂಡಕ್ಕೆ ಸೇರಿಕೊಳ್ಳಲಿದ್ದು, ಅದೇ ರೀತಿ ವೀಕ್ಷಕರ, ಭಾರತ ತಂಡದ ಪರ Virat kohli ಅವರ ಸ್ಥಾನವನ್ನು ತುಂಬಲಿದ್ದಾರೆ. ವೀಕ್ಷಕರೇ, ಈ 13 ವರ್ಷದ ಬಾಲಕನ ಪ್ರದರ್ಶನಕ್ಕೆ ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮ ಒಂದು ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಇದೇ ರೀತಿ ಕ್ರಿಕೆಟ್ ಸುದ್ದಿಗಾಗಿ ಈಗಲೇ ಚಾನಲ್ ಸಬ್ಸ್ಕ್ರೈಬ್ನ ಮಾಡಿಕೊಳ್ಳಿ.